ಅಧ್ಯಕ್ಷೆ ಹೋಮ್ ಮಿನಿಸ್ಟರ್ ಬಹಳ ಸೀಸನ್ ಲೀಡರ್ ಅವ್ರಿಗೂ ಗೊತ್ತಿದೆ ಪರಿಸ್ಥಿತಿ ಏನು ತನಿಖೆ ಯಾವ ಸಂದರ್ಭದಲ್ಲಿ ಪ್ರಾರಂಭ ಆಗ್ತದೆ ಏನಾಗ್ತದೆ ಅಂತ ಅದು ರೈಟೋ ರಾಂಗೋ ಏನಾಗಿದ್ಯೋ ಷಡಂತ್ರ ಇದೆಯೋ ಒಳ್ಳೇದಿದ್ಯೋ ಕೆಟ್ಟದಿದೆಯೋ ಅಂತೇಳಿ ಒಂದು ಕಂಪ್ಲೇಂಟ್ ಬಂದ ಮೇಲೆ ಓ ಕೋರ್ಟ್ ಮುಂದೆ ಮೇಲೆ ಯಾವುದೋ ಒಂದು ಬುರ್ಡೆನೋ ಮತ್ತೊಂದು ಎತ್ಕೊಂಡೋಗಿ ಇಟ್ಟದ್ಮೇಲೆ ಡೆಫಿನೆಟ್ಲಿ ಇಡೀ ಎಂಟೈರ್ ದೇಶ ನೋಡ್ತು ಟಿ ವಿ ಹೇಳ್ತು ಮತ್ತೊಂದು ಮೇಲೆ ಸರ್ಕಾರ ಒಬ್ಬ ಸಬ್ ಸ್ಮಾಲ್ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟ್ರ್ ಮಧ್ಯದಲ್ಲಿ ಅಲ್ಲಿ ಲೋಕಲಲ್ಲಿ ಅವರೇ ಅಲ್ಲಿ ಬೆಳಗ್ಗೆ ಸಾಯಂಕಾಲ ಕೆಲಸ ಮಾಡ್ತಾ ಇರ್ತಾರೆ ನಾಳೆ ಹೇಳ್ತೀರಿ ನೀವು ಅವ್ರು ಫುಲ್ ಕಂಟ್ರೋಲ್ ಇದ್ದಾರೆ ಮಂತ್ರಿಗಳಲ್ಲ ಹೋಗ್ತಾ ಇರ್ತಾರೆ ಚೀಫ್ ಮಿನಿಸ್ಟ್ರು ಹೋಗ್ತಾರೆ ಇನ್ನೊಬ್ಬರು ಚೀಫ್ ಮಿನಿಸ್ಟ್ರು ಕೂಡ ಈ ಆಸ್ ಹೈಯೆಸ್ಟ್ ರೆಸ್ಪೆಕ್ಟ್ ನಮ್ಮ ಸಿ ಎಲ್ ಪಿಲಿ ಈ ವಿಚಾರ ಪ್ರಸ್ತಾವನೆ ಮಾಡಿದಾಗ ಇದೇ ನಮ್ಮ ಗೌಡ್ರು ಶಿವಲಿಂಗೇಗೌಡರು ಮತ್ತು ನಮ್ಮ ಬೇಲೂರು ಗೋಪಾಲ್ ಕೃಷ್ಣ ಎಲ್ಲ ಮಾಡಿದಾಗ ಯಾರ್ಯಾರು ಇದಕ್ಕೆ ಹಿನ್ನೆಲೆ ಏನು ಸುಳ್ಳು ಹೇಳಿದ್ದಾರೆ ಮತ್ತೊಂದು ಮಾಡಿದ್ದಾರೆ ಇದೆಲ್ಲ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಡ್ತೀನಿ ಅಂತ ಅಂದ್ಬಿಟ್ಟು ಈ ಅಶೋಡ್ ದಿ ಫ್ಲೋರ್ ಆಫ್ ದಿ ಹೌಸ್ ಎಲ್ಲರಿಗೂ ಕೂಡ ಇದ್ರ ಬಗ್ಗೆ ಯಾವುದಿಲ್ಲ ಈಗ ನಮ್ಗೆ ಏನಂತಂದ್ರೆ ಇದು ಒಬ್ಬ ರೆಸ್ಪಾನ್ಸಿಬಲ್ ಸೀನಿಯರ್ ಆಫೀಸರ್ಸ್ ಕೈಯಲ್ಲಿ ಇದನ್ನ ಈ ಸಂದರ್ಭದಲ್ಲಿ ಅಂತಂದ್ರೆ ಅಂತಂದರೆ ಇಟ್ ಇಸ್ ನಾಟ್ ಎ ಇದು ಇಡೀ ನಮಗೆ ಅವ್ರ ಮೇಲೆ ನಂಬಿಕೆ ಇದೆ ಇವ್ರಿಗೆ ಸ್ಟಾರ್ಟಿಂಗೇ ಹೇಳಿದ್ದಾರೆ ಇವ್ರಿಗೆ ಎಷ್ಟಿದೆ ಅಂದರೆ ಇವ್ರು ಪ್ರತಿ ವರ್ಷನೂ ಈಗ ಬಿಟ್ಬಿಟ್ರೆ ಅಷ್ಟೇ ಎರಡು ಮೂರು ವರ್ಷದಿಂದ ಪ್ರತಿ ವರ್ಷಕ್ಕೂ ಒಂದ್ಸತಿ ಹೋಗಿ ಹತ್ತು ದಿನ ಇದೇ ಧರ್ಮಸ್ಥಳದಲ್ಲಿ ಟು ಟೇಕ್ ಆರೋಗ್ಯ ತಪಾಸಣೆ ಮಾಡಿಕೊಂಡು ಬಂದಿದ್ದಾರೆ ಯಾರೋ ನಮ್ಮ ಚೀಫ್ ಮಿನಿಸ್ಟರು ಇಸ್ ದಟ್ ಬಿಲೀಫ್ ದಟ್ ಬಿಲೀಫ್ ಪ್ರತಿ ಒಂದೂ ನಮ್ಗೆ ರಾಜಕಿಸಿ ನಾನು ನಿಮಗೆಲ್ಲ ಹೇಳ್ತೇನೆ ಒಂದು ನಿಮಿಷ ನಿಮ್ಗೆ ನಾನು ಹೇಳೋದಂತ ಅಂದ್ರೆ ಅವತ್ತು ಸ್ಟಾರ್ಟಿಂಗ್ ಏನೇ ನೀವು ತನಿಖೆ ಇದು ಎಸ್ ಐ ಟಿ ಬೇಕಾಗಿಲ್ಲ ಅಂತ ಹೇಳ್ಬೋದು ಈಗ ಹದಿನೈದು ದಿನ ಆದ್ಮೇಲೆ ಅಲ್ಲ

ಎಸ್ ವಾತ್ವಾಂಶ ಮಾಧ್ಯಮ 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 ಏನು ಈ ದೇಶದ ಜನರಿಗೆ ಕೊಡ್ತು ಆ ವಿಚಾರದಲ್ಲಿ ಸರ್ಕಾರ ನಿರ್ದಾಕ್ಷಣೆಯಾಗಿ ಎಲ್ಲರೂ ಕೂಡ ಸಂಪೂರ್ಣವಾಗಿ ನಾನು ನೀವಿರ್ಬೋದು ಯಾರ ಷಡಂತ್ರ ಇರ್ಬೋದು ಎಂ ಎಲ್ ಎ ಸ್ಟೇಟ್ಮೆಂಟ್ ಇರ್ಬೋದು ಅವನ್ ಯಾವನೋ ಇನ್ನೊಬ್ಬ ಬೆಳಗ್ಗೆ ಸಾಯಂಕಾಲ ಆ ನಮ್ಮ ಇದು ಬಿಜೆಪಿ ನಾಯಕರು ಹೇಳಿರ್ಬೋದು ಚೀಫ್ ಮಿನಿಸ್ಟರ್ ಮೇಲೆ ಹೇಳಿರ್ಬೋದು ನನ್ನ ಮೇಲೆ ಹೇಳಿರ್ಬೋದು ಇನ್ನೊಬ್ಬರ ಮೇಲೆ ಇದೆಲ್ಲ ಕೂಡ ಈಚೆಗೆ ಬರಬೇಕು ಇದನ್ನ ಸಂಪೂರ್ಣವಾಗಿ ಅಂತೇಳಿ ಸರ್ಕಾರ ಅದು ಅವ್ರಿಗೇನು ಗೊತ್ತಿಲ್ಲ ಅಂತಲ್ಲ ನಿಮಗೂ ಗೊತ್ತಿದೆ ಅವ್ರಿಗೂ ಗೊತ್ತಿದೆ ಇಲ್ಲಿ ನಡೆದಿದೆ ಅನ್ನೋದು ಆಫೀಸರ್ಸ್ ಅವ್ರಿಗೂ ಹೇಳಿರ್ತಾರೆ ನಮಗೂ ಹೇಳಿರ್ತಾರೆ ಬಟ್ ಈ ಎಷ್ಟು ವರ್ಕಿನ ಇನ್ ಸಿಸ್ಟಮ್ಯಾಟಿಕ್ ವೇ ಈ ಕಾಂಡ್ ಗೋ ಔಟ್ ಆಫ್ ದಿ ಲಾ ನಾಳೆ ಬೆಳಗ್ಗೆ ಇಲ್ಲಿ ಮಾಡಂತ ಸ್ಟೇಟ್ಮೆಂಟ್ ನಾನು ತಿರ್ಗಾ ಇದ್ದೇನೆ ನೀವೇನೋ ಲೀಕ್ ಮಾಡ್ಬಿಟ್ರಿ ಇಲ್ಲಿ ವಚನ ತಗೊಂಡಿದ್ದಾರೆ ನಾನು ಸತ್ಯನೇ ಹೇಳ್ತೀನಿ ನಾನು ಯಾರಿಗೂ ಡಿಸ್ಕೋಸ್ ಮಾಡೋದಿಲ್ಲ ಕೆಲವು ಆಂತರಿಕವಾಗಿ ವಿಚಾರ ಮಾಡೋದಿಲ್ಲ ಅಂತೇಳಿ ಹೋಮ್ ಮಿನಿಸ್ಟ್ರು ಎಷ್ಟೇ ಓದ್ತ ನೀವು ಇಲ್ಲಿ ಕೂತ್ಕೊಂಡು ವಿಧಾನಸಭೆಗೆ ಬಂದು ನೀವು ಮಂತ್ರಿಗಳಾಗಿ ನೀವು ತೆಗೆದುಕೊಂಡಿದ್ರಿ ಕೆಲವು ಸಂದರ್ಭದಲ್ಲಿ ಯು ಪ್ಲೀಸ್ ವೇಟ್ ಬಿ ಪೇಶನ್ಸ್ ನೀವು ನಾನು ನೀವು ಹೋಗ್ತಾ ಇದ್ದೀರಿ ಆಯ್ತು ನೀವು ಧರ್ಮಸ್ಥಳದ ಬಗ್ಗೆ ನಿಮ್ಗೆ ಅಭಿಮಾನ ಇದೆ ನೀವು ಹೋಗಿದ್ರಿ ಪೂಜೆ ಮಾಡಿದ್ರಿ ಆಶೀರ್ವಾದ ಕೇಳಿದ್ರಿ ಸಿ ರಾಜಕಾರಣದಲ್ಲಿ ಧರ್ಮ ಇರಬೇಕೆವರ್ದು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ದಿಸ್ ಇಸ್ ವಾಟ್ ಐ ಆಮ್ ಟೆಲಿಂಗ್ ಯು ಡೋಂಟ್ ಟು ಪಾಲಿಟಿಕ್ಸ್ ಇನ್ ದಿಸ್ ಪಾಲಿಟಿಕ್ಸ್ ಆರ್ ದೇರ್ ನಮ್ಗೆ ನ್ಯಾಯ ಕೊಡಿಸಬೇಕು ನಿಮ್ಗೆ ನ್ಯಾಯ ಕೊಡಿಸ್ಬೇಕು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು ಧರ್ಮಸ್ಥಳದ ಕ್ಷೇತ್ರದ ಗೌರವ ತಪ್ಪು ಮಾಡಿದರೆ ಎಲ್ಲರೂ ಶಿಕ್ಷೆ ಆಗಬೇಕು ಅಂತ ನೀವು ಹೇಳಿದ್ರಿ ಸೌಜನ್ಯನ ಕೇಸಲ್ಲಿ ಟೆನಿಂಗ್ ಇನ್ವೆಸ್ಟಿಗೇಷನ್ ರೆಸ್ಪೆಕ್ಟೆಡ್ ಇಟ್ ಅಲ್ಟಿಮೇಟ್ಲಿ ಐ ಹೇಳ್ತು ಕೋರ್ಟ್ ಹೇಳ್ತು ನಥಿಂಗ್ ಇಸ್ ದೇರ್ ಅಂತ ಅನ್ಬಿಟ್ಟು ಯಾರು ಇಲ್ಲ ಅಂತ ಹೇಳಿದ್ರು ಏನೇನು ಸ್ಟೇಟ್ಮೆಂಟ್ಗಳಾಗಿದೆ ನಾವು ಯಾರು ಅವ್ರ ಸ್ಟೇಟ್ಮೆಂಟ್ಗಳನ್ನ ಆವತ್ತೇನೆ ನೀವೇನು ಇವತ್ತು ಬೆಳಗ್ಗೆ ಪ್ರಸ್ತಾವನೆ ಮಾಡಿದ್ರಲ್ಲ ಇದನ್ನ ಶಿವಲಿಂಗ್ರು ಅಸೆಂಬ್ಲಿ ವಿತ್ತಿ ನೇಮ್ ತಗೊಂಡ್ರು ನಾನಿಲ್ಲಿ ನೇಮ್ ತಗೊಳಕ ಇಷ್ಟ ಇಲ್ಲ ನನಗೆ ವಿ ಆರ್ ಅಟ್ ಇಟ್ ಆಲ್ರೆಡಿ ಹೋಮ್ ಮಿನಿಸ್ಟರ್ ಗಿವನ್ ಅ ಡೈರೆಕ್ಷನ್ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ನಿರ್ದಾಕ್ಷಿಣ್ಯ ಯಾರಿಗೆ ಯಾವ ರೀತಿ ಬಲಿ ತಗೋಬೇಕು ಯಾವ ಕಾನೂನು ಉಪಯೋಗಿಸ್ಬೇಕು ಉಪಯೋಗಿಸ್ಬಿಟ್ಟು ಯಾರಿಗೆ ಯಾವ ವಾಸ್ತಲ್ಲಿ ಕಳಿಸ್ಬೇಕು ಆ ಕೆಲಸನ ಮೈ ಹೋಮ್ ಮಿನಿಸ್ಟರ್ ಇಸ್ ಕಾಂಪಿಡೆಂಟ್ ಯು ವಿಲ್ ಡೂ ದಿ ಜಾಬ್ ಹ್ಯಾವ್ ಕಾನ್ಫಿಡೆನ್ಸ್ ಬಿ ಪೇಷಂಟ್ ಒಂದ್ ಮೂರ್ನಾಲ್ಕು ದಿನ ಸ್ವಲ್ಪ ಸುಮ್ಮನೆ ಅಲ್ಲ ನನಗೆ ಇಲ್ಲ ನಾನು